ಮಹಿಳೆ ಸ್ನಾನ ಮಾಡುವಾಗ ಇಣುಕಿ ನೋಡಿದ ಯುವಕ, ಆರೋಪಿಯನ್ನು ವಶಕ್ಕೆ ಪಡೆದ ಮಂಕಿ ಪೊಲೀಸರು. ಹೊನ್ನಾವರ ತಾಲೂಕಿನ ಕೆಳಗಿನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಜ್ಗಾರಿನ ಯೋಗೇಶ್ ಗಣಪಯ್ಯ ಗೌಡ ಬಂಧಿತ ಆರೋಪಿ. ಮಹಿಳೆ ಸ್ನಾನ ಮಾಡುವುದನ್ನು ಇಣುಕಿ ನೋಡಿದ ಆರೋಪಿ ಶುಕ್ರವಾರ ರಾತ್ರಿ ಕೊಟ್ಟಿಗೆ ಮನೆಗೆ ತಾಗಿ ಇರುವ ಬಚ್ಚಲು ಕೋಣೆಗೆ ಅತಿಕ್ರಮ ಪ್ರವೇಶ ಮಾಡಿ ಬಚ್ಚಲು ಕೋಣೆಯಲ್ಲಿ ಸ್ನಾನ ಮಾಡುತ್ತಿದ್ದ ಮಹಿಳೆಯನ್ನು ಕೊಟ್ಟಿಗೆ ಕೋಣೆಯ ಬಾಗಿಲನ್ನು ತೆರೆದು ಇಣುಕಿ ನೋಡಿ ಮಹಿಳೆಯ ಮಾನಕ್ಕೆ ಕುಂದುಂಟು ಮಾಡಿರುವ ಬಗ್ಗೆ ನೊಂದ ಮಹಿಳೆ ದೂರು ನೀಡಿರುತ್ತಾಳೆ. ಈ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆದಿರುತ್ತಾರೆ. ಈ ಹಿಂದೆ ಕೂಡ ಈತನ ವಿರುದ್ಧ ಪೊಲೀಸ್ ದೂರು ದಾಖಲಾಗಿತ್ತು. ಆರೋಪಿ ಯೋಗೇಶ್ ಗೌಡನಿಗೆ ನ್ಯಾಯಾಲಯ ಜಾಮೀನು. ಆರೋಪಿ ಮನೆಗೆ ಕರೆದುಕೊಂಡು ಹೋಗುವಾಗ ತಡೆಯಲು ಪ್ರಯತ್ನಿಸಿದ ದೂರುದಾರರ ಕಡೆಯವರು.
ನೀವೇನು ಮಾಡೋಂಗಿಲ್ಲ ಅಣ್ಣ? ಈಗ ಹೇಳ್ತೇನೆ ಮತ್ತೆ. ನೀವೇನೋ ಇದು ಹೋಗಿ ಕಂಪ್ಲೇಂಟ್ ಕೊಡಿ ಸ್ಟೇಷನ್ಗೆ. ಯಾರು ಕಂಪ್ಲೇಂಟ್ ಕೊಡೋರು ಇದ್ರೆ ನಗರಕ್ಕೆ ಹೋಗ್ತೀವನ್ನ ನೀವು ಸ್ಟೇಷನ್ ಬರ್ಬೇಕು ಮತ್ತೆ. ಮತ್ತೆ ಇಲ್ಲಿಂದ ಇಲ್ಲೇ ಬಿಟ್ಟಾದ್ರೆ ಆಗುದಿಲ್ಲ. ಏಯ್, ಈಗ ಹೇಳಿದೆನಾ, ಒಂದು ಮತ್ತೆ ಬಿತ್ತಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನಾವು ಆಕ್ಷನ್ ಮಾಡ್ಬೇಕಾಗ್ತದೆ. ನೀವು ಅಲ್ಲಿ ಅಲ್ಲಿ ಸಿಕ್ಕಿದಾಗ ಏನು ಮಾಡಿ, ಅದು ನಮ್ಗೆ ಸಂಬಂಧ ಇಲ್ಲ. ಈಗ ನಮ್ಮ ಕೈಲಿದೆ ನಾವು, ಗೊತ್ತಾಯ್ತಾ? ಇಲ್ಲಿ ನಿಂತು.
ಹೊಡಿ ಹೊಡಿ.
ಸರಿ, ಕಂಪ್ಲೇಂಟ್ ಕೊಡೋರು ಯಾರು?
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.